Hi, welcome back to my YouTube channel. Hi, ನಾನು ನಿಮ್ಮ Star Manju. ಎಲ್ಲರದ್ದು ಟಿಫನ್ ಆಯಿತಾ? ಆರಾಮ್ ಅನ್ಕೊತೀನಿ. ಮತ್ತೇನು ಸಮಾಚಾರ? ತುಂಬ ದಿವಸ ಆಯಿತು, ಮೊನ್ನೆ ಒಂದು ಲಾಗ್ ಮಾಡಿದ್ದೆ ಅಷ್ಟೇ, ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ. ಒಂದೊಂದು ಟೈಮು ಲೇಟ್ ಆಗ್ತಿದೆ, ಹಾಗಾಗಿ ಎಲ್ಲ ಸೆಟ್ ಮಾಡಬೇಕಲ್ಲ ವೀಡಿಯೋ ಮಾಡೋಕ್ಕೆ, ಹಾಗಾಗಿ ಸೆಟ್ ಮಾಡೋದು ಆಗ್ತಾಯಿಲ್ಲ, ಲೇಟ್ ಆಗ್ತಿದೆ ಅದೇ. ಆದ್ದರಿಂದ ದಿನ ಬಿಟ್ಟು ದಿನ ಈ ಥರ ಲಾಗ್ ಮಾಡಬೇಕಾಗುತ್ತೆ. ನಾನು ಹೇಳಿದ್ದೆ ಲಾಸ್ಟ್ ಟೈಮೇ ಒಂದು ವೀಡಿಯೋದಲ್ಲಿ, ಹೋದ ಲಾಗಲ್ಲಿ ಹೇಳಿದ್ದೆ, ಅಂದರೆ ಎಲ್ಲ ಥರ ವೀಡಿಯೋಸು ಕಂಟೆಂಟ್ಸು ಇರುತ್ತೆ ನನ್ನದ್ರಲ್ಲಿ ಅಂತ. ಈಗ ರೈಡಿಂಗ್ದು ಇರುತ್ತೆ, ಹಾಗೆ ಬೇರೆ ಥರ ಎಲ್ಲ ಕಂಟೆಂಟ್ಸು ಇರುತ್ತೆ. ನಿನ್ನೆ ಏನಾಯಿತು ಅಂದರೆ, ನಿನ್ನೆ ಒಂದು ಶೂಟಿಂಗ್ ಇತ್ತು, ಮೂವಿ ಶೂಟಿಂಗು. ಎಲ್ಲಿ ಅಂದರೆ ಇಲ್ಲೇ ನಮ್ಮ Nelamangala ಹತ್ರ ಇರೋ ಬರ್ದಿ ಬೆಟ್ಟ, ಅಲ್ಲಿ ಶೂಟಿಂಗ್ ನಡೀತದೆ. ಅಲ್ಲಿ ತುಂಬ ಫಿಲಿಮ್ಸ್ ಆಗಿದ್ದಾವೆ. ಲ್ಯಾಂಡ್ ಲಾರ್ಡ್ ಆಗಿದೆ, ಇನ್ನೂ ರಿಲೀಸ್ ಆಗಿಲ್ಲ ದುನಿಯಾ ವಿಜಯ್ ಅವ್ರದ್ದು. ಹಾಗೆ ದರ್ಶನ್ ಅವ್ರದ್ದು ಇದು ಕಾಟೇರ ಮೂವಿದು, ಹಾಗೆ ಶಿವಣ್ಣಂದು, ಎಲ್ಲರದು ತುಂಬ ಜನದಾಗಿದೆ. ಈಗ ಅಯೋಗ್ಯ 2 ಮೂವಿದು ಶೂಟಿಂಗ್ ಇತ್ತು. ಅದು ಒಂದು ವಾರ ಆಯ್ತಂತ ಆಗಲೇ ಶೂಟಿಂಗ್ ನಡೀತಾ ಇದೆ ಅಲ್ಲಿ. ಬಟ್ ನನ್ನ ತಮ್ಮ ನಿನ್ನೆ ಕಾಲ್ ಮಾಡಿಬಿಟ್ಟು, ಅಣ್ಣ ಅಲ್ಲಿ ಶೂಟಿಂಗ್ ನಡೀತಿದೆ ಬನ್ನಿ ಅಂತ ಹೇಳಿದ್ರು. ನಾನು ಇಲ್ಲ ಕಣೋ, ನಾನು ಡ್ಯೂಟಿಯಲ್ಲಿದ್ದೀನಿ, ನೋಡ್ತೀನಿ ಫ್ರೀ ಟೈಮ್ ಇದ್ದರೆ ಬರ್ತೀನಿ ಅಂದೆ. ಹಾಗೆ ನಾನು ಡ್ಯೂಟಿ ಮುಗಿದ ಮೇಲೆ ಒಂದ್ಸಲ ನೋಡೋಣ ಇರ್ತಾರೋ ಇಲ್ವೋ ಅಂತ ಡೌಟ್ ಮೇಲೆ ಹೋದೆ. ಬಟ್ ಇನ್ನೂ ಶೂಟಿಂಗ್ ನಡೀತಾ ಇತ್ತು. ನಾನು ಫಸ್ಟ್ ಟೈಮ್ ನೋಡಿದ್ದು ಇವ್ರನ್ನ, ಅಯೋಗ್ಯ 2 ಸತೀಶ್ ನೀನಾಸಂ ಅವ್ರನ್ನ, ಹಾಗೆ ನಮ್ಮ ರವಿಚಂದ್ರನ್ ಅವ್ರನ್ನ, ಹಾಗೆ ಇನ್ಯಾರಪ್ಪ ನಮ್ಮ ನಾನಿ ತಬ್ಲಾ ಅವ್ರನ್ನ, ಹಾಗೆ ನಮ್ಮ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಮೂವಿಯಲ್ಲಿ ಯಶ್ ತಾಯಿಯಾಗಿ ಪಾತ್ರ ಮಾಡಿದ್ದಾರಲ್ಲ ಅವ್ರನ್ನ, ಹಾಗೆ ತುಂಬ ಜನನ ನಾನು ನೋಡಿದೆ. ಏನಪ್ಪ ಗಾಡಿ ಹಿಂಗೆ ಸಿಗಾಕೊಂಡೈತೆ, ಟ್ರಕ್ಕು ಜಾಗನೇ ಇಲ್ಲ ನೋಡಪ್ಪ, ಗಾಡಿ ಜಾಗ ಮಾಡಿಬಿಟ್ಟು ಇಲ್ಲಿ ಜಾಗನೇ ಇಲ್ಲ, ಅಯ್ಯೋ ಅನ್ನಿಸ್ತಾರೆ. ಯಾವಾಗ ರೋಡ್ ರೆಡಿ ಮಾಡ್ತಾರೇನೋ ಏನೋ ಭಯ ಇಲ್ಲೆಲ್ಲ ಟರ್ನ್ ಆಗೋಕ್ಕೆ. ಇಷ್ಟೆಷ್ಟು ಜಾಗ ಬಿಟ್ಟವ್ರೆ. ಇಲ್ಲಿ ನೋಡಿದ್ರೆ ಇದು ಯಾವುದೋ ಟ್ರಕ್ಕು ಟರ್ನ್ ಮಾಡ್ಲಿಕ್ಕೆ ಬಂದೈತೆ. ಇಲ್ಲಿ ನೋಡಿ ಎಲ್ಲಿ ಟರ್ನ್ ಮಾಡ್ತಾ ಇದ್ದಾನೆ ಅಂತ. ಇವ ಏನ್ಗೆ ಇವು ಅಲ್ಲೇನೋ ಸ್ವಲ್ಪ ಯಾಮಾರ್ ಬಂದರೆ ಸಾಕಷ್ಟೇ ಇನ್ನು ಕತೆ.
ಈ ರೋಡ್ ಮಾಡೋದಿರಲಿ, ರೋಡ್ ಮಾಡಾದ್ಮೇಲೆ ಚೆನ್ನಾಗಿರುತ್ತೆ. ರೋಡ್ ಮಾಡೋಕ್ಕಿಂತ ಮುಂಚೆನೇ ಈಗಲೇ ಸ್ವಲ್ಪ ಕಷ್ಟ. ಗಾಡಿಗಳು ಅವು ಇವು ಎಲ್ಲ ಊರಿಗೆ ಹೋಗ್ತಾ ಇರ್ತಾರೆ, ಕೆಲವರೆಲ್ಲ ಟ್ರಿಪ್ ಹೋಗ್ತಾ ಇರ್ತಾರೆ, ಕೆಲವರು ಅದಕ್ಕಿಂತ ಡ್ಯೂಟಿಗೆ ಹೋಗ್ತಾ ಇರ್ತಾರೆ. ಡೈಲಿ ನಾರ್ಮಲ್ ಇಷ್ಟೊತ್ತಿನಾಗೆ ಎಲ್ಲ ಡ್ಯೂಟಿಗೆ ಹೋಗ್ತಾ ಇರ್ತಾರೆ. ಹಾಗಾಗಿ ಫುಲ್ ಟ್ರಾಫಿಕ್ ಜಾಮ್ ಆಗುತ್ತೆ. ಮತ್ತು ಸಂಜೆ ನೋಡಿ ಇನ್ನೂ ರೋಡ್ ಮಾಡ್ತಾನೆ ಅವರೇ. ಅಷ್ಟು ಬೇಗ ಕಂಪ್ಲೀಟ್ ಆಗಲ್ಲ, ಇನ್ನೂ ಆಗುತ್ತೆ, ಒಂದು 1 year 2 year ಆಗ್ಬೋದು ಕಂಪ್ಲೀಟ್ ಆಗೋಕ್ಕೆ. ಮೋಸ್ಟ್ ಎಲ್ಲ ಪ್ರಯತ್ನ ಮಾಡ್ತಾವ್ರೆ. ಮತ್ತು ಗರಮು ಚೂರು ಸಪೋರ್ಟ್ ಮಾಡಿರಿ. ಇನ್ಸ್ಟಾಗ್ರಾಮಲ್ಲಿ Star Manju ಐತೆ, ಫೇಸ್ಬುಕ್ಕಲ್ಲಿ Star Manju ಐತೆ, ಯೂಟ್ಯೂಬಲ್ಲೂ Star Manju ಐತೆ. ಎಲ್ಲರೂ ಸರ್ಚ್ ಮಾಡಿ ಒಂಚೂರು ಸಪೋರ್ಟ್ ಮಾಡಿ ನಮಗೆ. ನಿಮ್ಮ ಕಡೆಯಿಂದ ಒಂದು ಸಪೋರ್ಟ್ ಬೇಕು. ನೀವು ಸಪೋರ್ಟ್ ಸಿಕ್ಕಿದ್ರೆ ನನಗೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಸ್ ಮಾಡೋಕ್ಕೆ ಸಾಧ್ಯ. ಸಪೋರ್ಟೇ ಮಾಡಲ್ಲಪ್ಪ ನೀವು, ಇಲ್ಲ ಈ ರೀತಿ ಮಾಡಿ ಅಂತ ಸಜೆಷನ್ನೇ ಮಾಡಲ್ಲ ಯಾರು. ಕೆಲವರು ಒಬ್ಬೊಬ್ಬರು ಮಾಡಲ್ಲ ಅಂದಲ್ಲ, ಒಬ್ಬೊಬ್ಬರು ಮೆಸೇಜ್ ಮಾಡಿದರು ಕೆಲವರು, ಬ್ರೋ ಈ ಥರ ಅಂದರೆ ಸಜೆಷನ್ ಏನಿಲ್ಲ ಮಾಡಿಲ್ಲ ಅವರು, ಅಂದರೆ ಮೆಸೇಜ್ ಮಾಡಿದರು, ಬ್ರೋ ಈ ಥರ ಮಾಡಬೇಡಿ, ಈ ಥರ ಮಾಡಿ. ಮತ್ತು ಫೋಟೋಗ್ರಫಿ ಬೇರೆ ಸ್ಟಾರ್ಟ್ ಮಾಡಿದ್ನಲ್ಲ, ಫೋಟೋಗ್ರಫಿ ಚೆನ್ನಾಗಿದೆ, ಫೋಟೋಗ್ರಫಿನೇ ಕಂಟಿನ್ಯೂ ಮಾಡಿ ಅಂತ. ಬಟ್ ಏನು ಮಾಡೋದು, ಕೆಲವರು ಫೋಟೋ ತೆಗಿಯೋಕೆ ಹೋಗ್ತೀನಿ, ಪರ್ಮಿಷನ್ನೇ ಕೊಡಲ್ಲ ಅಂತಾರೆ. ನಾನು ಮಾಡೋದು ಮೊಬೈಲ್ ಫೋಟೋಗ್ರಫಿದ ಸ್ಟ್ರೀಟ್ದು, ಅದಕ್ಕೇ ಎಲ್ಲರೂ ಇಗ್ನೋರ್ ಮಾಡ್ತಾರೆ, ಗೊತ್ತಿಲ್ಲ ಏನು ಮಾಡೋದು. ಬಟ್ ಟೈಮು ಸಿಗ್ತಾಯಿಲ್ಲ ನನಗೆ, ಅದು ಇದು ಅಂತ ಬ್ಯುಸಿಯಾಗಿ. ಆ ಸಂಡೇ ಒಂದು ಟೈಮ್ ಸಿಗುತ್ತೆ, ಆ ಸಂಡೇ ಒಂದು ಟೈಮಲ್ಲೂ ಕೆಲಸದ ಇದರಲ್ಲಿ ಬ್ಯುಸಿ ಆಗಿಬಿಡ್ತೀನ. ಫ್ರೀ ಟೈಮಲ್ಲಿ ಈಗ ನಡುವೆ ಅವಾಗ ಕಂಟಿನ್ಯೂ ಡೈಲಿ ಒಂದೊಂದು ವೀಡಿಯೋ ಹಾಕ್ತಿದ್ದೆ, ಈಗ ಟೈಮೇ ಸಿಗ್ತಾಯಿಲ್ಲ. ಅದಕ್ಕೆ ಹೇಳ್ತಾರೆ ಟೈಮ್ is very important ಅಂತ. ಒಂದೊಂದು ನಿಮಿಷನೂ ಇಂಪಾರ್ಟೆಂಟು. ಅದ್ರ ಬೆಲೆ ಯಾವಾಗ ಗೊತ್ತಾಗುತ್ತೋ ಆವಾಗಲೇ ನಮಗೆ ಅರ್ಥ ಆಗೋದು ಟೈಮ್ is very important ಅಂತ. ಇವಾಗ ಎಲ್ಲಿಂದ ಆ ಕಡೆ ಟರ್ನ್ ಆಗಬೇಕು. ಇದು ನಮ್ಮ ಆಪೋಸಿಟ್ ರೋಡು, ಬೇಗೂರು ಹತ್ರ ರೋಡ್ ಆಗ್ತಿದೆ ನೋಡಿ. ಯಾವಾಗ ಕಂಪ್ಲೀಟ್ ಮಾಡ್ತಾರೋ ಏನೋ. ಎಲ್ಲಿ ನೋಡಿದ್ರೆ ಆಪೋಸಿಟ್ ಗಾಡಿಗಳು ಬರ್ತಾ ಇರ್ತವೆ, ಭಯ ಸಡನ್ನಾಗಿ ನುಗ್ಗಿದ್ರೆ ಎಲ್ಲಿ ಅಂತ. ನೋಡಿ ಹೆಂಗೆ ನುಗ್ತಾ ಇರ್ತಾರೆ ಅಣ್ಣವರು.
ಗ್ಯಾಪ್ ಸಿಕ್ಕಾಗ ಹಿಂಗೆ ಹೋಗಬೇಕು, ಸ್ವಲ್ಪ ಹುಷಾರಾಗಿ ನೋಡಿಕೊಂಡು. ಇಲ್ಲ ಅಂದರೆ ನಾವು ಅಲ್ಲೇ ಇರಬೇಕಾಗುತ್ತೆ. ಸೇಫೆಸ್ಟಾಗಿ ಎಲ್ಲರೂ ಹೆಲ್ಮೆಟ್ ಹಾಕೊಳ್ಳಿ ಇಂಥ ರೋಡ್ಗಳು ಬಂದಾಗ. ಯಾಕಂತ ಹೇಳಿದ್ರೆ ಬೇಕಾ ನಿಮ್ಮ ಮನೆ ಹತ್ರ ಅಲ್ಲೇ ಎಲ್ಲ ಕಡೆನೂ ಹಾಕಿ ಅಂತ ಹೇಳ್ತೀನಿ. ಕೆಲವರು ಏನು ಮಾಡೋದು, ಕೂದಲು ಉದುರ್ತವೆ ಅದು ಇದು ಅಂತ. ನಾನು ಬೇರೆ ಕಡೆ ಕೆಲವೊಂದು ಕಡೆ ಹಾಕಲ್ಲ, ಬಟ್ ಈ ಹೈವೇ ಕಡೆ ಬಂದಾಗ ಅಂತೂ ಕಂಪಲ್ಸರಿ ಹಾಕಿ ಹಾಕ್ತೀನಿ. ಯಾವಾಗ ಒಂದ್ಸಲ ಹಾಕಲ್ಲ ಅಷ್ಟೇ. ಯಾಕಂತ ಹೇಳಿದ್ರೆ ಫ್ಯಾಮ್ಲಿ ಇದೆ. ಮೊದಲಾದರೆ ಸಿಂಗಲ್ಲು, ಏನಾದರೆ ಅದಾಗಲಿ ಬಿಡು ಅನ್ನೋ ಥರ ಇದ್ವಿ. ಈಗ ಫ್ಯಾಮ್ಲಿ ಇದೆ, ನನ್ನ ನಂಬ್ಕೊಂಡು ತುಂಬ ಜನ ಇದ್ದಾರೆ ಅಲ್ವಾ. ಇದು ನೋಡಿ T Begur bus stop. ಅಣ್ಣ ಈ ಕಡೆ ಒಂಚೂರು ನೋಡೋಣ, ಮೊಬೈಲ್ ಮತ್ತೆ ಮಾತಾಡಿ ನೀವು. ಏನಣ್ಣ ನೀವು ಹಿಂಗೆ ಹಿಂಗೆ ಮಾಡಿದ್ರೆ ಹೆಂಗಣ್ಣ? ಆಮೇಲೆ ಏನಾದರೂ ಟಚ್ ಮಾಡಿದ್ರೆ ಯಾರ ಮೇಲೆ ಬರುತ್ತೆ? ಗಾಡಿಯವ್ರ ಮೇಲೇ ಬರೋದು. ಎಲ್ಲರೂ ಸುತ್ಕೊಂತಾರೆ ಆಮೇಲೆ ಹೊಡಿಯೋಕ್ಕೆ, ಬಟ್ ಯಾರು ತಪ್ಪಂತ ನೋಡಲ್ಲ. ಹಿಂಗೆ ಕೆಲವೊಂದು ತುಂಬ ಇನ್ಸಿಡೆಂಟ್ ಆಗಿದ್ದಾವೆ. ಅಯ್ಯೋ, ಈಗ ಹೋಗ್ಬೇಕು ನೋಡಿ, ಕ್ರಾಸ್ ಮಾಡಿಕೊಂಡು. ನಾನಾದರೂ ಡ್ರಾಪ್ ಕೊಡ್ತಿದ್ದೆ, ಅವಣ್ಣ ಡ್ರಾಪ್ ಕೊಟ್ಟಿಲ್ಲ ಅಂದರೆ ಸುಮ್ಮನೆ ಹೋಗ್ಬಿಟ್ರಲ್ಲಪ್ಪ. ಇಲ್ಲೊಂದು ಜಿಮ್ ಐತೆ, ಆವಾಗ ಬರ್ತಿದ್ದೆ, ಇವಾಗಿಲ್ಲ. ಹೋಗೋಣ ಅನ್ಕೊಂತೀನಿ, ನನಗೆ ವೀಡಿಯೋಸ್ ಮಾಡೋಕ್ಕೆ ಟೈಮ್ ಇಲ್ಲ, ಇನ್ನು ಜಿಮ್ಗೆ ಯಾವಾಗ ಅಲ್ವಾ. ಮನೆಯಲ್ಲೇ ವರ್ಕೌಟ್ ಮಾಡೋಣ ಅನ್ಕೊಂತೀನಿ, ಒಂದು ದಿವಸ ಎದ್ದೊಳ್ತೀನಿ, ಮಾರನೇ ದಿವಸ ಇಂಟ್ರೆಸ್ಟೇ ಬರೋಲ್ಲ. ಹಾಗೆ ಇದು ನೋಡಿ ದೇವಸ್ಥಾನ ಇನ್ನೂ ಓಪನ್ ಆಗಿಲ್ಲ. ಎಲ್ಲ ದೇವಸ್ಥಾನ ಅಂತಲೇ ಫೇಮಸ್ ಅಂತೆ ದೇವಸ್ಥಾನ. ನಮ್ಮ ಜ್ಯೂಸ್ ಕುಡಿಯೋರ್ಗೆ ಗೊತ್ತಾಗಿದೆ ದೇವಸ್ಥಾನ ಅಂದರೆ ಅಲ್ವಾ. ಅದೇ ಹೇಳಿ ಇಲ್ಲಿ ನೋಡಿ, ಇಲ್ಲಿ ಪೈಪೆಲ್ಲ ಹಾಕ್ತಾ ಇದ್ದಾರೆ. ಈ ನಾಯಿಗಳೊಂದು ರೋಡ್ಗೆ ಬರಬೇಕು ಅಡ್ಡ, ಗುದ್ಬಿಟ್ರೆ ಕೈಯೋ ಅಂತವ ಆಮೇಲೆ ಅಲ್ವಾ. ಅದು ಯಾವುದೋ ಒಂದು ರೀಲ್ ನೋಡಿದೆ ನಿನ್ನೆ, ಈ ರೋಡ್ದು ಬಗ್ಗೆ ಒಬ್ಬರು ಫನ್ನಿಯಾಗಿ ಮಾಡಿದರು. ಅಂದರೆ ಸರ್ಕಾರಕ್ಕೆ ಗೊತ್ತಾಗುತ್ತೆ, ಅದು ಯಾವುದು ವೀಡಿಯೋ ನೋಡಿರ್ತೀರ ಆಲ್ಮೋಸ್ಟ್ ಎಲ್ಲ. ಸರ್ಕಾರಕ್ಕೆ ಗೊತ್ತಾಗುತ್ತೆ ಫಸ್ಟು ರೋಡ್ ಹಾಕಬೇಕು ಅಂತ. ಆಮೇಲೆ ಸರ್ಕಾರವರು ಈ ಥರ ಗೊತ್ತಾಗುತ್ತೆ ರೋಡೆಲ್ಲ ಫಸ್ಟ್ ಪೈಪ್ ಹಾಕಬೇಕು ಅಂತ. ಆಮೇಲೆ ಗೊತ್ತಾಗುತ್ತೆ ಫಸ್ಟ್ ಪೈಪೆಲ್ಲ ವೈರ್ ಹಾಕಬೇಕು ಅಂತ. ಆಮೇಲೆ ಹಿಂಗೆ ಅಗೀತಾರೆ.
ಹಿಂಗೆ ಅಗದ್ಮೇಲೆ ಆಮೇಲೆ ವೈರೆಲ್ಲ ಈ ಥರ ಬ್ಲೂ ಪೈಪ್ ಹಾಕಬೇಕು ಅಂತ ಅಂತಾರೆ. ಆಮೇಲೆ ಬ್ಲೂ ಪೈಪಲ್ಲ ರೆಡ್ ಪೈಪು ಅಂತಾರೆ. ತಿರ್ಗಿ ರೆಡ್ ಪೈಪ್ ಹಾಕಿ ಈ ಥರ ಮುಚ್ತಾರೆ. ಮುಚ್ಚೋದಲ್ಲ, ಇನ್ನೂ ಒಂದು ವೈರ್ ಹಾಕಬೇಕು ಅಂತ ಹಿಂಗೆ ಗ್ಯಾಪ್ ಬಿಡ್ತಾರೆ. ಅದೇ ಥರ ಒಂದು ವಿಡಿಯೋ ನೋಡಿದೆ ನಾನು, ಅದು ಒಂದು ಸಖತ್ತಾಗಿ ಹೇಳಿದ್ದಾನೆ ಹಂಗೆ. ಮತ್ತು Star Manju ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರಿಗೂ. ಮತ್ತು ಇಲ್ಲೂ ರೋಡ್ ರೆಡಿ ಮಾಡ್ತವ್ರೆ, ಅಲ್ಲೂ ರೋಡ್ ರೆಡಿ ಮಾಡ್ತವ್ರೆ, ಎಲ್ಲಂತ ಹೋಗೋದು ಗುರುವೇ. ಅದೇ ಇಲ್ಲಿ ಸರಿ ಹೋಯ್ತು, ಬೆಂಗಳೂರು ಕಡೆ ಏನಾದರೂ ಈ ಥರ ಕಿತ್ತು ಹಾಕಿದ್ರೆ ಅಷ್ಟೇ ಮುಗೀತು ಕೆಲಸ. ಇವಾಗಲೇ ಟ್ರಾಫಿಕ್ ಜಾಮಲ್ಲಿ ಅಲ್ಲಿ ಇದು ಮಾಡ್ತವ್ರೆ, ಅಲ್ಲಿ ಇನ್ನೂ ಇದೆಲ್ಲ ಕಿತ್ತು ರೆಡಿ ಮಾಡ್ತಾಯಿದ್ರೆ ಮುಗೀತವ್ರ ಕತೆ ಅಂತ. ಇದು ಬೆಳಗ್ಗೆ ಡ್ಯೂಟಿ ಜನರಲ್ ಶಿಫ್ಟ್ ಹೋಗಿ ಬರ್ತಾ ಇರ್ತಾರೆ, ಹಾಗೆ ನೈಟ್ ಡ್ಯೂಟಿನೂ ಇಲ್ಲೇ ಮಾಡಬೇಕಾಗುತ್ತೇನೋ ಗೊತ್ತಿಲ್ಲ. ಅಯ್ಯಯ್ಯಯ್ಯ, ಧೂಳು ಎಪ್ಪರ್ಸ್ಕೊಂಡು ಹೋಗ್ತೈತಪ್ಪ ಇಲ್ಲಿ. ಏನಿದು, ಸರ್ವಿಸ್ ಮಾಡಿಸ್ರಿ ಗಾಡಿ ಅವರೇ, ಹಿಂದೆ ನಂಬರ್ ಪ್ಲೇಟೇ ಇಲ್ಲ ನೋಡಿ, ಸರ್ವೀಸೇ ಮಾಡಿಲ್ಲ ಇವರು. ಇದು ರೋಡ್ದಾದ್ರೆ ಏನು, ಗಾಡಿ ರೋಡಲ್ಲೇ ತಾನೇ ಓಡಾಡ್ತಾ ಇರೋದು, ರೋಡ್ ಕೆಲಸ ಮಾಡಿದ್ರೆ ಏನಂತೆ ಅಲ್ವಾ. ಮಲ್ನಾಡ್ ಹೋಟೆಲ್, ಮಲ್ನಾಡ್ ಅಂತ ಕೇಳಿದಾಗೆಲ್ಲ ನಂಗೆ ಇದು ಧೂಳು ಎಬ್ಬರ್ಸ್ಕೊಂಡು ಹೋಗ್ತೈತೆ, ಹೋಗಪ್ಪ ಅಂತ ನಿಧಾನಕ್ಕೆ ಹೋಗೋಕ್ಕಾಗಲ್ಲ ಏನ್ಗೆ ಯಾವ ಇವೆಲ್ಲ ಹಿಂಗೆ ನೋಡು. ಥೋ, ಇಲ್ಲಿ ಇನ್ನೂ ತೆಗ್ದವ್ರಪ್ಪ. ಓಕೆ, ಬಾಯ್ ಸ್ಟಾರ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.